Guys, welcome back to my new vlog. ನಾವಿವತ್ತು ಬಿಸಿಲಿರೋದ್ರಿಂದ ಸುಮ್ಮನಂಗೆ ನೀರಲ್ಲಿ ಆಟ ಆಡಿಕೊಂಡು ಒಂದು ರೌಂಡ್ ಸುತ್ತ ಆಡ್ಕೊಂಡು ಬರೋಣ ಅಂತ ಹೊರಗಡೆಗೆ ಹೊರಟಿದ್ವಿ. ಇವಾಗಂತೂ ಗದ್ದೆ ನಾಟಿ ಮಾಡಿರ್ತಾರೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫುಲ್ ಗ್ರೀನರಿ, ಸಖತ್ತಾಗಿರುತ್ತೆ ಫೋಟೋಶೂಟ್ ಮಾಡಿಸೋದಕ್ಕೆಲ್ಲ. ನಾವು ಫಸ್ಟು ಅಲ್ಲಿ ಮಜ್ಗೆಪುರದ ಹತ್ರ ಕಾವಲಿ ಇತ್ತು, ಅಲ್ಲಿ ಆಟ ಆಡೋಣ ಅಂತ ಹೋದ್ವಿ. ಬಟ್ ಅಲ್ಲೆಲ್ಲ ತುಂಬ ಹುಡುಗರು ಇರೋದ್ರಿಂದ ಬಲ್ಮುರಿ ಇಲ್ಲ ಎಡ್ಮುರಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ಫೈನಲಿ ಎಡ್ಮುರಿಗೆ ಬಂದ್ವಿ. ಫುಲ್ ಜನ ಇದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಮಮ್ಮಿ ಅಂತೂ ಎಲ್ಲೂ ಅಷ್ಟು ಹೊರಗಡೆ ಬರಲ್ಲ, ಅವ್ರು ಹಿಂಸೆ ಮಾಡಿ ಕರ್ಕೊಬರ್ಬೇಕು ನಾವು. ಈ ಸಲ ಏನೋ ತುಂಬ ಖುಷಿಪಟ್ಟು ಬಂದರು. ಫುಲ್ ನೀರಲ್ಲಿ ಆಟ ಆಡಿದೆ ಆಟ ಆಡಿದ್ದವರು. ನೀರೇನು ಅಷ್ಟೊಂದು ಇರಲಿಲ್ಲ, ಸೊ ಕಮ್ಮಿ ಇತ್ತು, ಫುಲ್ ಕೆಳಗಡೆ ನೀರಿತ್ತು. ಸಂಜೆ ಆಗ್ತಾ ಆಗ್ತಾ ತುಂಬ ಜನ ಬರ್ತಿದ್ರು. ನಾವು ಫುಲ್ ನೀರಲ್ಲೆಲ್ಲ ಆಟ ಆಡಿ ಮುಗಿಸಿ ಮೇಲೆ ಏನಾರು ತಿನ್ನೋಣ ಅಂತ ಹೊರಟ್ವಿ. ನೋಡಿ ಇಲ್ಲೆಲ್ಲ ಏಡಿ ಎಷ್ಟು ಚೆನ್ನಾಗಿದೆ ಅಂತ. ಸುಮಾರು ಥರ ವೆರೈಟಿ ಇತ್ತು ಏಡಿಯಲ್ಲಿ. ಇನ್ನು ಇಲ್ಲಿ ಮುಗಿಸಿ ಫ್ರೆಶ್ ಅಪ್ ಆಗಿ ಮೀನಾಕ್ಷಿಪುರದ ಹತ್ರ ಹೊರಟ್ವಿ ಫಿಶ್ ತಿನ್ನೋಣ ಅಂತ. ಅಲ್ಲಿ ನೋಡಿ ಎಲ್ಲ ಇದೇ ಥರ ಒಲೆ ಅವರೇ ಮಾಡ್ಕೊಂಡಿರ್ತಾರೆ. ಈ ಥರ ಒಲೆ ಮೇಲೆ ಇಟ್ಟು ಫಿಶ್ಶು ಫ್ರೈ ಮಾಡಿಕೊಡ್ತಾರೆ. ಜಿಲೇಬಿ, ಕಾಟ್ಲ, ಆಮೇಲೆ ಏಡಿ ಎಲ್ಲ ಇರುತ್ತೆ. ಸುಮಾರು ಇದೇ ಥರ ಅಂಗಡಿಗಳು ಪಕ್ಕ ಪಕ್ಕ ಇಟ್ಕೊಂಡಿದ್ದಾರೆ ಅವರು. ಒಂಚೂರು ಒಳಗಡೆ ಬರಬೇಕು ನೀವು. ತುದೀಲಿ ನೋಡಿದ್ರೆ ಏನೂ ಇಲ್ಲ, ಖಾಲಿ ಅನಿಸುತ್ತೆ. ಒಳಗಡೆ ಬಂದರೆ ಇಲ್ಲಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗೋಯ್ತು. ಸೊ ಅಲ್ಲೆಲ್ಲ ಮೀನು ತಿಂದು ಸ್ವಲ್ಪ ನೀರು ಹತ್ರ ಕೆಳಗಡೆ ಹೋದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ. ನೀರು ಕಮ್ಮಿ ಇರೋದ್ರಿಂದ ಅಷ್ಟೊಂದು ನೀರು ಕಾಣಿಸ್ತಿಲ್ಲ. ಮೈಸೂರಲ್ಲಿರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಮೀನಾಕ್ಷಿಪುರ ಎಷ್ಟು ನೀರಿರುತ್ತೆ ಅಲ್ಲಿ, ಹೇಗಿರುತ್ತೆ ಅಂತ. ಒಳ್ಳೆ ಬೀಚ್ ಥರ ಇರುತ್ತೆ. ನೋಡಿ ಇವೆರಡು ತಲಾಟೆಗಳು ಹೆಂಗೆ ಆಟ ಆಡ್ಕೊಂಡು ಬರ್ತಿದ್ದಾರೆ. ತುಂಬ ಜನ ಇದ್ದರು ಇಲ್ಲಿ ಮೀನು ತಿನ್ನೋದಕ್ಕೆ ಅಂತಲೇ ಸುಮಾರು ಜನ ಬರ್ತಾರೆ. ಮುಂಚೆ ಬಿಡ್ತಿರ್ಲಿಲ್ಲ ಇಲ್ಲಿ, ಫುಲ್ಲೆಲ್ಲ ಪೊಲೀಸ್ ಹಾಕಿದ್ರು, ಅಲೋ ಮಾಡ್ತಿರ್ಲಿಲ್ಲ. ಇವಾಗ ಪರವಾಗಿಲ್ಲ, ಮತ್ತೆ ರೀಓಪನ್ ಮಾಡಿದ್ದಾರೆ. ನೋಡಿ ಅಲ್ಲಿ ಸ್ಟಾಲ್ಗಳಿದೆಯಲ್ಲ, ಅದೇ ಥರ ಒಂದು ನಾಲ್ಕೈದು ಸ್ಟಾಲ್ ಇದೆ. ಚೆನ್ನಾಗಿರುತ್ತೆ ಟೇಸ್ಟು. ನೀವು ಈ ಸೈಡ್ ಬಂದಾಗ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ನಾವು ಫಿಶ್ ಎಲ್ಲ ತಿಂದು ಮನೆ ಕಡೆ ಹೊರಟ್ವಿ. ತುಂಬ ಖುಷಿ ಆಯಿತು, ಒಂದು ರಿಲ್ಯಾಕ್ಸೇಷನ್ ಅನಿಸ್ತು ಹೊರಗಡೆ ಬಂದಿದ್ದು. ಸೊ ನೋಡಿದ್ರಲ್ಲ ಗಾಯ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.